ಒಂದು ಒಳ್ಳೆಯ ತೋಟ ಮಾಡಬೇಕಂತ ಹೇಳಿದರೆ ನಾವು ಮಾಡಬೇಕಾದಂತಹ ಒಂದು ಕೆಲಸ ಏನಂತ ಹೇಳಿದರೆ ಬಿತ್ತನೆ ಬೀಜದ ಆಯ್ಕೆ. ನಾವು ಇಲ್ಲಿ ಎಲ್ಲಿಯಾದರೂ ಸೋತ್ರೆ ಸ್ನೇಹಿತರೆ, ನಮ್ಮ ಇಡೀ ತೋಟವೇ ಅಷ್ಟೊಂದು ಉತ್ತಮವಾಗಿ ಕಟ್ಟಲಿಕ್ಕೆ ನಮ್ಮಿಂದ ಸಾಧ್ಯನೇ ಇಲ್ಲ. ಹಾಗಾದರೆ ಅಡಿಕೆ ಬೀಜವನ್ನು ಹೇಗೆ ಆಯ್ಕೆ ಮಾಡೋದು? ಈ ಬಗ್ಗೆ ನಾನು ನನಗೆ ಗೊತ್ತಿರುವಂತಹ ಒಂದು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಕೆಲವು ಸ್ವಾರಸ್ಯಕರ ಅಂಶಗಳಿದೆ, ನೀವು ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನನ್ನ ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಸ್ನೇಹಿತರೆ. ನಾವು ಬಿತ್ತನೆ ಬೀಜಕ್ಕೆ ಅಡಿಕೆಯನ್ನು ಆಯ್ಕೆ ಮಾಡುವಾಗ ಕೆಲವಾರು ಅಂಶಗಳು ಮುಖ್ಯವಾಗಿರ್ತದೆ. ಅಂದರೆ ಒಂದನೇದಾಗಿ ತಳಿ. ಈಗ ಮಂಗಳ ಅಂತ ಇದೆ, ಸುಮಂಗಳ, ಇಂಟರ್ ಮಂಗಳ, ಮೋಹಿತ್ ನಗರ ಇಂಥವು ಮುಖ್ಯ ಮುಖ್ಯ ತಳಿಗಳಿದೆ. ಯಾವುದೇ ತಳಿಗಳು ಕೂಡ ನಮ್ಮ ಅಡಿಕೆ ತೋಟಕ್ಕೆ ಇದೇ ತಳಿ ಆಗಬೇಕಂತ ಏನಿಲ್ಲ, ನಮಗೆ ಇಷ್ಟ ಬಂದ ತಳಿಯನ್ನು ನಾವು ಆಯ್ಕೆ ಮಾಡಿಕೊಳ್ಬಹುದು. ಆದರೆ ನಾವು ಮಾಡಬೇಕಾದ ಕೆಲಸ ಏನಂತ ಹೇಳಿದರೆ ಅಡಿಕೆ ಬೀಜವನ್ನು ಹೇಗೆ ಆಯ್ಕೆ ಮಾಡಬೇಕು ಅಂತ ಅಷ್ಟೇ ಸ್ನೇಹಿತರೆ. ನಾವು ಅಡಿಕೆ ಬೀಜವನ್ನು ಆಯ್ಕೆ ಮಾಡುವಾಗ ನಾವು ನಮ್ಮ ಸ್ನೇಹಿತರಲ್ಲಿ ಕೇಳ್ತೇವೆ, ಎಲ್ಲಿಯಾದರೂ ಒಳ್ಳೆಯ ಅಡಿಕೆ ಬೀಜದ ತೋಟ ಇದೆ ಅಂತ. ಆಗ ಅವರಿಗೆ ಗೊತ್ತಿರುವಂತಹ ಪರಿಚಯದಲ್ಲಿ ಒಂದು ಶಿಫಾರಸು ಮಾಡ್ತಾರೆ. ನಾವು ಅಲ್ಲಿಗೆ ಹೋಗಿ ಅವರು ಹೇಳಿದ ರೇಟು ಕೊಟ್ಟು ಅಡಿಕೆ ಬೀಜವನ್ನು ಆಯ್ಕೆ ಮಾಡ್ತೇವೆ ಸ್ನೇಹಿತರೆ. ಈಗ ನಾವು ಒಂದು ತೋಟಕ್ಕೆ ಹೋದಾಗ ಅಲ್ಲಿ ಮುಖ್ಯವಾಗಿ ಗಮನದಲ್ಲಿಡಬೇಕಾದಂಥ ವಿಷಯ ಏನಂತ ಹೇಳಿದರೆ ಆ ತೋಟದ ಆಸುಪಾಸಿನಲ್ಲಿ ಯಾವ ತೋಟ ಇದೆ ಅಂತ. ಉದಾಹರಣೆಗೆ ನಾವು ಇಂಟರ್ಸಿ ಮಂಗಳದ ಗಿಡ ನಾವು ಮಾಡುವ ಉದ್ದೇಶವಿದ್ದರೆ ನಮ್ಮ ಹೋದ ತೋಟದ ಆಸುಪಾಸಿನಲ್ಲಿ ಬೇರೆ ಯಾವುದೇ ತಳಿಯ ಅಡಿಕೆ ತೋಟ ಇರಬಾರ್ದು. ಯಾಕಂತ ಹೇಳಿದರೆ ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಪರಾಗಸ್ಪರ್ಶ ಆಗುವಂಥ ಒಂದು ಮಾಹಿತಿಯನ್ನು. ಅಂದರೆ ಇಂಟರ್ಸಿ ಮಂಗಳದ ತೋಟದ ಪಕ್ಕದಲ್ಲಿ ಬೇರೆ ಅಡಿಕೆ ತಳಿಯ ತೋಟ ಇದ್ದರೆ ಜೇನುಗಳು ಅದರ ಪರಾಗವನ್ನು ಇದಕ್ಕೆ ತಂದು ಪರಾಗಸ್ಪರ್ಶ ಮಾಡಿಸಿ ಇದು ಕ್ರಾಸ್ ಬೀಡ್ ಆಗಿರ್ತದೆ ಸ್ನೇಹಿತರೆ. ಹಾಗಾಗಿ ನಾವು ಆ ಅಡಿಕೆ ತೋಟದಲ್ಲಿ ಎಷ್ಟೇ ಉತ್ತಮ ಫಸಲಿದ್ದರೂ ಕೂಡ ನಾವು ನೆಟ್ಟ ಅಡಿಕೆಯಲ್ಲಿ ಅದು ಕ್ರಾಸ್ ಬ್ರೀಡ್ ಆಗಿ ನಮಗೆ ನಾವು ಎಣಿಸಿದಷ್ಟು ಫಸಲು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಇಂಟರ್ಸಿ ಮಂಗಳ ಗಿಡ ನೆಡುವ ಪ್ಲ್ಯಾನಿಂಗಲ್ಲಿದ್ದರೆ ಅದರ ಆಸುಪಾಸು ಬೇರೆ ಯಾವುದೇ ತೋಟ ಹತ್ತಿರದಲ್ಲಿರಬಾರ್ದು. ಒಂದು ಇನ್ನೂರು ಮೀಟ್ರ್ ದೂರದಲ್ಲಿ ಆದರೂ ಅದರ ಒಳಗೆ ಬೇರೆ ತೋಟ ಇರಬಾರ್ದು. ಇನ್ನು ಎರಡನೇ ಮುಖ್ಯ ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ನಾವು ನೆಡುವ ಪ್ರದೇಶ ನೀರಾವರಿ ಪ್ರದೇಶ ಅಂದರೆ ಗದ್ದೆ ಇಂತಹ ಪ್ರದೇಶವಾಗಿದ್ದರೆ ನಾವು ಆದಷ್ಟು ಅಂತಹ ಜಾಗದಲ್ಲಿ ಬೆಳೆದಂತಹ ಅಡಿಕೆ ತೋಟದಿಂದಲೇ ಆಯ್ಕೆ ಮಾಡೋದು ಒಳ್ಳೆಯದು. ನಾವು ನೆಡುವ ಪ್ರದೇಶ ಸ್ವಲ್ಪ ಗುಡ್ಡಗಾಡು ಈ ರೀತಿ ಒಣ ಪ್ರದೇಶ ಆಗಿದ್ದರೆ ನಾವು ಅಂತಹ ತೋಟದಿಂದಲೇ ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿಕೊಳ್ಳುವುದು ಒಂದು ಉತ್ತಮ ಆಯ್ಕೆ ಸ್ನೇಹಿತರೆ. ನಾವು ಆಯ್ಕೆ ಮಾಡಿಕೊಳ್ಳುವ ತೋಟ ಆರೋಗ್ಯಕರವಾಗಿದೆಯಾ, ಇಲ್ಲದಿದ್ದರೆ ಯಾವುದಾದ್ರೂ ಬೇರೆ ಬೇರೆ ರೀತಿಯ ರೋಗಗಳಿದೆ ಅಂತ ಪರಿಶೀಲನೆ ಮಾಡಬೇಕು. ನಾವು ಅಡಿಕೆಯ ಮರವನ್ನು ಗಮನಿಸುವುದಾದರೆ ಇದರ ಗಂಟುಗಳು ಅಂದರೆ ಗಿಣ್ಣು ಅಂತ ಹೇಳ್ತಾರಲ್ಲ, ಇದು ಆದಷ್ಟು ಹತ್ತಿರ ಹತ್ತಿರ ಇದ್ದು ಹೀಗೆ ಇದ್ದರೆ ನಾವು ಅದನ್ನು ಒಂದು ಉತ್ತಮ ಆಯ್ಕೆಯಾಗಿ ಪರಿಗಣಿಸ್ಬೋದು. ನಾವೆಲ್ಲ ಈಗ ಒಂದು ಉತ್ತಮ ಬೀಜದ ಆಯ್ಕೆಗೆ ಅಂತ ಒಂದು ಒಳ್ಳೆಯ ತೋಟಕ್ಕೆ ಹೋದೆವು ಅಂತಲೇ ಇಟ್ಟುಕೊಳ್ಳಿ. ನಾವೇನು ಮಾಡ್ತೇವೆ, ಯಾವುದರಲ್ಲಿ ಹೆಚ್ಚು ಅಡಕೆ ಇದೆ ಅದರಿಂದಲೇ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡ್ತೇವೆ. ಇದು ಹೆಚ್ಚಿನವರೆಲ್ಲ ಮಾಡೋದು ಹಾಗೇನೆ. ನಾವು ಎಲ್ಲಿಯಾದರೂ ಹೀಗೆ ನೋಡಿ, ಇದರಲ್ಲಿ ಯಥೇಚ್ಛವಾಗಿ ಅಡಿಕೆ ಇದೆ. ಅಂದಾಜು ಇದರಿಂದ ಎರಡು ಮೂರು ಗೊನೆ ತೆಗೆದಿದ್ದಾರಂತೆ, ಆದ್ರೂ ಇದರಲ್ಲಿ ವಿಪರೀತ ಅಡಿಕೆ ಇದೆ. ಇದರಿಂದಲೇ ಆಯ್ಕೆ ಮಾಡೋದು. ಇಲ್ಲಿ ಒಂದು ಎಡವಟ್ಟಾಗ್ತದೆ ಸ್ನೇಹಿತರೆ, ನಾವು ಎಲ್ಲಿಯಾದರೂ ಈ ಗಿಡದಿಂದ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದರೆ ಏನಂತ ಹೇಳಿದರೆ, ಈ ಮರದಲ್ಲೂ ಕೂಡ ನಮಗೆ ಜೇನುನೊಣಗಳು ಪರಾಗಸ್ಪರ್ಶ ಮಾಡಿಸಿ ಕ್ರಾಸ್ ಬ್ರೀಡ್ ಆಗಿರ್ತದೆ ಸ್ನೇಹಿತರೆ. ಹೇಗೆ ಅಂತ ಹೇಳಿದರೆ ನೋಡಿ, ಇದು ಈ ಗಿಡ ಇದೆ, ಇದರ ಪಕ್ಕದ ಗಿಡ ನೋಡಿ ಇಷ್ಟೇ ಅಡಿಕೆ ಇದೆ. ಆದರೆ ಪರಾಗಸ್ಪರ್ಶ ಆಗುವಾಗ ಏನಾಗಿರ್ತದೆ ಅಂತ ಹೇಳಿದರೆ ಸ್ನೇಹಿತರೆ, ಈ ಅಡಿಕೆ ಗಿಡದ ಗಂಡು ಗಿಡದ ಹೂವಿನ ಪರಾಗ ಈ ಗಿಡದ ಹೆಣ್ಣು ಹೂವಿನ ಪರಾಗಸ್ಪರ್ಶ ಆಗಿ ಈ ಗಿಡದ ಕಡಿಮೆ ಫಸಲು ಹೊಂದಿರುವಂಥ ಗುಣಲಕ್ಷಣಗಳು ಇದಕ್ಕೆ ಬಂದಿರ್ತದೆ. ಹಾಗೆಯೇ ಇದರ ಗಂಡು ಹೂವಿನ ಪರಾಗ ಇದಕ್ಕೆ ಸಂಪರ್ಕ ಹೊಂದಿ ಇದರಲ್ಲಿ ಆ ಗಿಡದ ಫಸಲಿನ ಗುಣ ಇದಕ್ಕೆ ಬಂದಿರ್ತದೆ. ಈಗ ನೀವು ಹೇಳಿ ಸ್ನೇಹಿತರೆ, ಯಾವುದನ್ನು ಆಯ್ಕೆ ಮಾಡಬೇಕು? ಈ ಗಿಡದನ್ನು ಆಯ್ಕೆ ಮಾಡಬೇಕಾ, ಈ ಗಿಡದನ್ನು ಆಯ್ಕೆ ಮಾಡಬೇಕಾ? ಈಗ ಒಂದು ದ್ವಂದ್ವಕ್ಕೆ ನಾವು ಬಂದಿದ್ದೇವೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಾವು ಏನು ಮಾಡಬೇಕಂತ ಹೇಳಿದರೆ, ನಾವು ಈ ಗಿಡದಿಂದಲೂ ಆಯ್ಕೆ ಮಾಡಬಾರ್ದು, ಈ ಗಿಡದಿಂದಲೂ ಆಯ್ಕೆ ಮಾಡಬಾರ್ದು. ನಾವು ಅಡಿಕೆ ತೋಟವನ್ನು ನೋಡುವಾಗ ಎವರೇಜ್ ಫಸಲು ಅಂತ ಇರ್ತದೆ. ಅಂತ ಹೇಳಿದರೆ ಅತಿ ಹೆಚ್ಚು ಅಲ್ಲ, ಅತಿ ಕಮ್ಮಿಯೂ ಅಲ್ಲದಂತಹ, ಸುತ್ತಮುತ್ತಲೂ ಒಂದೇ ರೀತಿ ಫಸಲಿರುವಂತಹ, ಅಂದರೆ ಒಂದು ಮೂರರಿಂದ ನಾಲ್ಕು ಗೊನೆ ಇದ್ದಂತಹ ಸಾಧಾರಣ ಒಂದೇ ರೀತಿ ಬರುವಂತಹ ಅಡಿಕೆ ಗಿಡದಿಂದ ನಾವು ಬಿತ್ತನೆ ಬೀಜನ ಆಯ್ಕೆ ಮಾಡಿದರೆ ಅದರ ಪಕ್ಕ ಸುತ್ತಮುತ್ತಲು ಇರುವಂತಹ ಎಲ್ಲ ಗಿಡದಲ್ಲಿ ಒಂದು ಹತ್ತು ಐವತ್ತು ಗಿಡದಲ್ಲಿ ಸುತ್ತಮುತ್ತ ಒಂದೇ ರೀತಿ ಇದ್ದಂತಹ ಗಿಡದಿಂದ ಆಯ್ಕೆ ಮಾಡಿದರೆ ನಮಗೆ ಒಂದು ಉತ್ತಮವಾದ ಬಿತ್ತನೆ ಬೀಜ ದೊರೆತಾಗ ಆಗ್ತದೆ. ಇನ್ನೂ ಮುಖ್ಯವಾದ ಒಂದು ವಿಷಯ ಏನಂತ ಹೇಳಿದರೆ ಬಿತ್ತನೆ ಬೀಜದ ಗಾತ್ರ ಅಂತ ಹೇಳಿದರೆ ನಾವು ಆದಷ್ಟು ದೊಡ್ಡ ಗಾತ್ರದ ಬಿತ್ತನೆ ಬೀಜವನ್ನೇ ಆಯ್ಕೆ ಮಾಡಿಕೊಳ್ಬೇಕು. ಚೆನ್ನಾಗಿ ಹಣ್ಣಾಗಿರಬೇಕು, ಅರ್ಧಂಬರ್ಧ ಹಣ್ಣಾಗಿರಬಾರ್ದು. ಇನ್ನು ನಾವು ಹೀಗೆ ಒತ್ತುವಾಗ, ಇಲ್ಲಿ ಹೀಗೆ ಒತ್ತಿ ನೋಡುವಾಗ ನಮಗೆ ಮೇಲೆ ಅಡಿಕೆ ಸಿಗಬೇಕು ಅಂತ ಹೇಳಿದರೆ ಇದರ ಅಡಕೆ ಒಳಗೆ ಗಾತ್ರ ದೊಡ್ಡದಿದೆ ಅಂತ ಅರ್ಥ. ಇಲ್ಲಿ ಹೀಗೆ ಒತ್ತುವಾಗ ಮೇಲೇ ಸಿಗಬೇಕು, ಹಾಗಾದರೆ ಒಳ್ಳೆ ಅಡಕೆ ಗಾತ್ರ ಒಳಗೇನು ಇದೆ ಅಂತ ಲೆಕ್ಕ ಸ್ನೇಹಿತರೆ. ಇಂಥ ಬೀಜವನ್ನು ಆಯ್ಕೆ ಮಾಡಿದರೆ ಅಲ್ಲಿಗೆ ನಾವು ನೂರಕ್ಕೆ ತೊಂಬತ್ತು ಪರ್ಸೆಂಟ್ನಷ್ಟು ಅಡಿಕೆ ಬೀಜ ಆಯ್ಕೆಯಲ್ಲಿ ಸಫಲರಾಗಿದ್ದೇವೆ ಅಂತ ಅರ್ಥ.
ಇನ್ನೊಂದು ಮುಖ್ಯ ಅಂಶ ಏನಂತ ಹೇಳಿದರೆ ಸ್ನೇಹಿತರೆ, ನಾವು ಗೊನೆಯನ್ನು ಆಯ್ಕೆ ಮಾಡುವಾಗ ಒಂದು ಗೊನೆಯಿಂದ ಆದಷ್ಟು ಗಾತ್ರದಲ್ಲಿ ಎಲ್ಲ ಅಡಕೆನೂ ಸಮಗಾತ್ರದಲ್ಲಿದ್ದರೆ ಅದರಿಂದ ಹೆಚ್ಚಿನ ಎಲ್ಲ ಅಡಕೆಗಳನ್ನು ನಾವು ಬಿತ್ತನೆ ಬೀಜಕ್ಕೆ ಅಂತ ಆಯ್ಕೆ ಮಾಡ್ಬೋದು. ಹಾಗೆಯೇ ಇನ್ನೊಂದು ಮುಖ್ಯ ವಿಷಯ ಏನಂತ ಹೇಳಿದರೆ, ನಾವು ಆಯ್ಕೆ ಮಾಡುವ ತಾಯಿ ಗಿಡದ ವಯಸ್ಸು ಕಡಿಮೆ ಅಂತ ಹೇಳಿದರು ಸ್ನೇಹಿತರೆ, ಒಂದು ಮಧ್ಯಮ ವಯಸ್ಸು ಅಂತ ಹೇಳಿದರೆ ಒಂದು ಹತ್ತು ವರ್ಷದ ಗಿಡ ಆದರೆ ಆದಷ್ಟು ಒಳ್ಳೆಯದು. ಅತಿ ಸಣ್ಣ ಗಿಡ ಆದ್ರೂ ಅಷ್ಟೊಂದು ಗಿಡ ಚೆನ್ನಾಗಿ ಬರ್ತದೆ, ಬರುವುದಿಲ್ಲ ಅಂತ ಹೇಳುವುದು ಹೇಳಲಿಕ್ಕೆ ಆಗುವುದಿಲ್ಲ. ಆದರೂ ಆದಷ್ಟು ಸ್ವಲ್ಪ ಒಂದು ಹತ್ತು ವರ್ಷದ ಗಿಡ ಆಗಿದ್ದರೆ ಅದರಿಂದ ಒಂದು ಉತ್ತಮ ಬಿತ್ತನೆ ಬೀಜದ ಆಯ್ಕೆಗೆ ಸರಿಯಾದ ಗಿಡ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಕೆಲವರು ಹೇಳ್ತಾರೆ ನಾನು ಒಳ್ಳೆ ಅಡಿಕೆ ಆಗುವಂತಹ ಗಿಡದಿಂದಲೇ ನಾನು ಬಿತ್ತನೆ ಬೀಜ ಮಾಡಿದ್ದು ಮಾಡಿದ್ದು ಆದರೆ ನನ್ನಲ್ಲಿ ಅದು ಅಡಿಕೆ ಆಗುವುದಿಲ್ಲ ಅಂತ. ಈಗ ನಿಮಗೆ ಗೊತ್ತಾಗಿರ್ಬೋದು ಸ್ನೇಹಿತರೆ ಕಾರಣ ಏನು ಅಂತ. ಕಾರಣ ಎಲ್ಲ ಜೇನಿನ ಕೆಲಸ. ಅಂದರೆ ನಾವು ಸ್ವಲ್ಪ ಆಲೋಚನೆ ಮಾಡಬೇಕು ಅಂತ ಅಷ್ಟೇ, ಇದರಲ್ಲಿ ಏನು ದೊಡ್ಡ ವಿಷಯನೂ ಅಡಗಿಲ್ಲ. ಪರಾಗಸ್ಪರ್ಶದ ವಿಷಯದಲ್ಲಿ ಹೀಗೆ ಆಗ್ತದೆ ಅಷ್ಟೇ ಅಂತ ಹೇಳಿದರೆ ನಾವು ಯಾವುದೇ ಒಂದು ಹೆಚ್ಚು ಅತಿ ಹೆಚ್ಚು ಇದ್ದ ಗಿಡದಿಂದ ಆಯ್ಕೆ ಮಾಡುವ ಅಗತ್ಯನಿಲ್ಲ. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಎವರೇಜ್ ಆಗಿ ಇಲ್ಲಿ ಈ ಗಿಡದಲ್ಲಿಯೂ ಅಡಿಕೆ ಇದೆ, ಈ ಗಿಡದಲ್ಲಿಯೂ ಅಡಿಕೆ ಇದೆ, ಈ ಗಿಡದಲ್ಲಿಯೂ ಅಡಿಕೆ ಇದೆ, ಸುತ್ತಮುತ್ತ ಎಲ್ಲ ಕಡೆಯೂ ಅಡಿಕೆ ಇದೆ ನೋಡಿ ಸ್ನೇಹಿತರೆ. ಅಂದರೆ ನಾವು ಈ ಪರಿಸರದಿಂದ ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಬಹುದು ಅಷ್ಟೇ, ಇದಕ್ಕೆ ಬೇರೆ ಏನು ದೊಡ್ಡ ಸಂಗತಿ ಏನಿಲ್ಲ. ಅಂತ ಹೇಳಿದರೆ ಜಾಸ್ತಿ ಇದ್ದು ನಾವು ಆಯ್ಕೆ ಮಾಡಿ ಸುತ್ತಮುತ್ತಲಿನ ಗಿಡದಲ್ಲಿ ಅತಿ ಕಡಿಮೆ ಅಡಿಕೆ ಇದ್ದರೆ ಅದರ ಗುಣಲಕ್ಷಣಗಳು ಇದಕ್ಕೆ ಬಂದಿರ್ತದೆ ಅಂತ ಅಷ್ಟೇ, ಮತ್ತು ಬೇರೆ ಏನಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇನ್ನೂ ಇಂತಹದೇ ಉತ್ತಮ ಮಾಹಿತಿಯನ್ನು ನಾನು ಕೊಡ್ತೇನೆ ಸ್ನೇಹಿತರೆ. ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳು.